ಇತ್ತೀಚೆಗೆ ಮುಕ್ತಾಯಗೊಂಡ ಭಾರತದ ಜಿಂಬಾಬ್ವೆ ಟಿ ಟ್ವೆಂಟಿ I ಪ್ರವಾಸದ ವೇಳೆಯಲ್ಲಿ ಋತುರಾಜ್ ಗಾಯಕ್ವಾಡ್ ಉತ್ತಮ ಫಾರ್ಮ್ನಲ್ಲಿದ್ದರು. ಬಲಗೈ ಬ್ಯಾಟ್ಸ್ಮನ್ ನಾಲ್ಕು ಪಂದ್ಯಗಳನ್ನು ಆಡಿದ್ದಾರೆ ಮತ್ತು ಮೂರು ಇನ್ನಿಂಗ್ಸ್ಗಳಲ್ಲಿ ಮೂವತ್ಮೂರು ಪಾಯಿಂಟ್ ಐದು ಸೊನ್ನೆ ಸರಾಸರಿಯಲ್ಲಿ ನೂರ ಮೂವತ್ಮೂರು ರನ್ ಗಳಿಸಿದ್ದಾರೆ. ಶುಭ್ಮನ್ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ನಂತರ ಕ್ರಮವಾಗಿ ಐದು ಮತ್ತು ಮೂರು ಇನ್ನಿಂಗ್ಸ್ಗಳನ್ನು ಆಡಿದ ಮೂರನೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ. ಆದಾಗ್ಯೂ, ಚೆನ್ನೈ ಸೂಪರ್ ಕಿಂಗ್ಸ್ ನಾಯಕನನ್ನ ಮುಂಬರುವ ಶ್ರೀಲಂಕಾ ಪ್ರವಾಸದಿಂದ ಹೊರಗಿಡಲಾಗಿದೆ. ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಜುಲೈ ಹತ್ತೊಂಬತ್ತರಂದು ವೈಟ್ ಬಾಲ್ ಪ್ರವಾಸಕ್ಕಾಗಿ ಭಾರತದ ತಂಡವನ್ನ ಘೋಷಿಸಿದೆ. ಆದರೆ ಗಾಯಕ್ವಾಡ್ ಏಕದಿನ ಅಥವಾ ಟಿ ಟ್ವೆಂಟಿ I ತಂಡದಲ್ಲಿ ಕಾಣಿಸಿಕೊಂಡಿಲ್ಲ. ಆದರೆ ರಿಯಾನ್ ಪರಾಗ್ ಅವರನ್ನ ಸರಣಿಯ ಎರಡು ಸ್ವರೂಪಗಳಲ್ಲಿ ಸೇರಿಸಲಾಗಿದೆ. ಸಿಎಸ್ಕೆ ಮಾಜಿ ಆಟಗಾರರು ಆಗಿರುವ ಭಾರತದ ಮಾಜಿ ಕ್ರಿಕೆಟಿಗ ಸುಬ್ರಹ್ಮಣ್ಯಂ ಬದ್ರಿನಾಥ್ ಈ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು, ಬಾಲಿವುಡ್ ನಟಿಯರು ಮತ್ತು ಆಡಂಬರದ ವ್ಯಕ್ತಿಗಳೊಂದಿಗಿನ ಸಂಬಂಧಗಳು ಮಾತ್ರ ಆಟಗಾರರನ್ನ ಆಯ್ಕೆ ಮಾಡುವಲ್ಲಿ ಆಯ್ಕೆದಾರರನ್ನ ಆಕರ್ಷಿಸುತ್ತವೆ ಎಂದು ಟೀಕೆ ಮಾಡಿದ್ದಾರೆ. ರಿಂಕು ಸಿಂಗ್, ಋತುರಾಜ್ ಗಾಯಕ್ವಾಡ್ ಮತ್ತು ಇತರರು ಭಾರತೀಯ ತಂಡಕ್ಕೆ ಆಯ್ಕೆಯಾಗದಿದ್ದಾಗ ಕೆಲವೊಮ್ಮೆ ಅವರಿಗೆ ಕೆಟ್ಟ ವ್ಯಕ್ತಿ ಇಮೇಜ್ ಬೇಕೆಂದು ಭಾಸವಾಗ್ತದೆ. ನೀವು ಕೆಲವು ಬಾಲಿವುಡ್ ನಟಿಯರೊಂದಿಗೆ ಸಂಬಂಧದಲ್ಲಿರಬೇಕು, ಉತ್ತಮ ಮಾಧ್ಯಮ ವ್ಯವಸ್ಥಾಪಕರನ್ನ ಹೊಂದಿರಬೇಕು ಮತ್ತು ದೇಹದಲ್ಲಿ ಹಚ್ಚೆಗಳನ್ನ ಹೊಂದಿರಬೇಕು ಕಾಣುತ್ತದೆ ಎಂದು ಬದ್ರಿನಾಥ್ ತಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹೇಳಿದ್ದಾರೆ. ಯುವ ಆಟಗಾರರಿಗೆ ಇಲ್ಲಿ ಅವಕಾಶ. ಭಾರತಕ್ಕಾಗಿ ಪರಾಗ್ ಅವರ ಚೊಚ್ಚಲ ಪಂದ್ಯದ ಬಗ್ಗೆ ಮಾತನಾಡುವುದಾದರೆ, ಬಲಗೈ ಬ್ಯಾಟ್ಸ್ಮನ್ ತಮ್ಮ ಚೊಚ್ಚಲ ಪಂದ್ಯದಲ್ಲಿ ಕೇವಲ ಎರಡು ರನ್ ಗಳಿಸಿದ್ರು. ಅವರು ತಮ್ಮ ಎರಡನೇ ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಮೂರನೇ ಪಂದ್ಯದಲ್ಲಿ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಕೇವಲ ಇಪ್ಪತ್ತೆರಡು ರನ್ ಗಳಿಸಿದ್ರು. ಪರಾಗ್ ಅವರೊಂದಿಗೆ ಪರಾಗ್ ಅವರೊಂದಿಗೆ ಪಾದಾರ್ಪಣೆ ಮಾಡಿದ ಅಭಿಷೇಕ್ ಶರ್ಮಾ ಮೊದಲ ಪಂದ್ಯದಲ್ಲಿ ಡಕ್ಔಟ್ ಆದ ನಂತರ ಎರಡನೇ ಟಿ ಟ್ವೆಂಟಿ ಐನಲ್ಲಿ ಸ್ಫೋಟಕ ಶತಕವನ್ನು ಗಳಿಸಿದ್ರು. ಆದರೆ ಲಂಕಾ ಪ್ರವಾಸಕ್ಕೆ ಅವರನ್ನ ಕಡೆಗಣಿಸಲಾಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಭಿಷೇಕ್ ಇನ್ನೂರಕ್ಕೂ ಹೆಚ್ಚು ಸ್ಟ್ರೈಕ್ ರೇಟ್ನೊಂದಿಗೆ ಬ್ಯಾಟಿಂಗ್ ಮಾಡಿದ್ರು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.